ಸ್ವಲ್ಪ ಪರ್ಸ್ನಲ್ ಲೈಫ್ನ ಮೇಂಟೈನ್ ಮಾಡೋದು ಪಬ್ಲಿಕ್ ಫಿಗರ್ ಇದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಿಮ್ಮ ಫ್ಯಾಮ್ಲಿ ಬಗ್ಗೆ ಹೇಳೋದಾದರೆ ನೀವು ಹೆಂಗೆ ನಿಭಾಯಿಸ್ತೀರಾ ಇದನ್ನು?
ನನ್ನ ಫ್ಯಾಮ್ಲಿ ಬಗ್ಗೆ ಹೇಳೋದಾದರೆ ನೋಡಮ್ಮ, ನಾನು ನನ್ನ ಮಕ್ಕಳ ಒಂದು ವಿದ್ಯಾಭ್ಯಾಸ ಆಗೋ ತನಕ ನಾನೇನು ಅಂಥ ಜಾಸ್ತಿ ಹೊರಗಡೆ ಬರ್ತಾ ಇರಲಿಲ್ಲ. ಅಂದರೆ ಮನೆಗೆ ಬರೋರಿಗೆ ಇವತ್ತೂ ಆತಿಥ್ಯ ಮಾಡೋದೆಲ್ಲ ನನ್ನದೇ ಕೆಲಸ. ಅದೊಂಥರ ನಂಗೆ ಖುಷಿ ಕೊಡುತ್ತೆ. ಒಂದೇನೋ ಒಂದು ಕಾಫಿ ಮಾಡಿಕೊಡೋದಾಗಲಿ, ಒಂದು ತಿಂಡಿ ಮಾಡೋದಾಗಲಿ ಒಂಥರ ಏನೋ ಆರಾಮ್ ಖುಷಿ ಕೊಡುತ್ತೆ. ಅವ್ರ ಜೊತೆ ಮಾತಾಡ್ಕೊಂಡು ಮಾಡ್ತಿದ್ದೆ.
ಕಷ್ಟ ಅನಿಸ್ತಿರ್ಲಿಲ್ವಾ ನಿಮಗೆ?
ಇಲ್ಲ, ನನಗೊಂಥರ ಲವಲವಿಕೆ. ನಾನು ಬೆಳಗ್ಗೆ ಎದ್ದರೆ ಸಾಯಂಕಾಲ ತನಕ ಏನು ಅನಿಸಲ್ಲ. ಇವಾಗ ನಾವು ನಿಮಗೆಲ್ಲ ಗೊತ್ತಿದೆ, ಭಾರತದಲ್ಲಿ ಒಂದು ಬಾವಿಗೆ ಏನಾದ್ರು ಒಬ್ಬ ಬಿದ್ದರೆ ಇನ್ನೊಬ್ಬ ಕೈ ಹಿಡಿದು ಎತ್ತುವಂಥ ಮನುಷ್ಯ ಅಲ್ಲ. ಬೇಕಾದರೆ ಒಬ್ಬನೊಬ್ಬರೇ ಹಿಡ್ಕೊಂಡು ಎಳ್ಕೊತಿರ್ತಾರೆ ಹೊರತು ಯಾರು ಮೇಲತ್ತಕ್ಕೆ ಒಬ್ಬರು ಸಹಕಾರ ಮಾಡಲ್ಲ.
ಏನು ಈ ರಾಜಕಾರಣದಲ್ಲಿ ಕಾಲೆಳೆಯೋದನ್ನು ಅನುಭವಿಸಿ ಹಿಂಗೆ ಹೇಳ್ತಾ ಇದ್ದೀರೋ ಏನು ಎಲ್ರಿಗೂ ಹೇಳ್ತಾ ಇದ್ದೀರಾ? ಕಾರಣ ಆಗುತ್ತೆ.
ಅಲ್ಲ, ನಮ್ಮ ಸ್ವಂತ ಅನುಭವ ಅನ್ನೋದ್ರಿಂದನೇ ನಾನು ಹೇಳ್ತೀನಿ, ಬೇರೆಯವ್ರ ಅನುಭವದಲ್ಲಿ ನಾನು ಮಾತಾಡ್ತಿಲ್ಲ. ನಮ್ಮ ಸ್ವಂತ ಅನುಭವದಲ್ಲಿ, ಯಾಕಂದರೆ ಇಪ್ಪ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ನೋಡಿದ್ದು, ಅದೆಲ್ಲ ನೋಡಿದಾಗ ಅನಿಸ್ತು ನಮ್ಮ ನಮ್ಮಲ್ಲೇ ಒಂದು ಒಗ್ಗಟ್ಟಿಲ್ಲದೆ ಇರೋದಕ್ಕೆ ಒಂದು ಎಲ್ಲೋ ಒಂದು ಕಡೆ ಸೋಮಣ್ಣವರ ಒಂದು ತ್ವರಿತಗತಿಲಿ ಮುಂದೆ ಹೋಗ್ತಿರೋದು ನೋಡಿದಾಗ ಸುಮಾರು ಜನಕ್ಕೆ ಅನಿಸುತ್ತೆ, ಈ ಮನುಷ್ಯ ಏನು ಯಾವ ಕೆಲಸ ಕೇಳ ಹ್ಞೂ ಎಷ್ಟು ವೇಗದಲ್ಲಿ ಹೋಗ್ತಾನೆ, ಏನು ಕೆಲಸ ಕೊಟ್ಟರು ಸಮರ್ಪಕವಾಗಿ ಮಾಡ್ಕೊಂಬರ್ತಾನೆ ಅಂತ ಒಂದಿದೆ.
ಎಷ್ಟು ವೇಗದಲ್ಲಿ ಹೋಗ್ತಾ ಇದ್ದಾನೆ.